ನಮಸ್ಕಾರ ಎಲ್ಲರಿಗೂ. ಇವಾಗ ನಾನು ನನ್ನ ಟೆರಸ್ ಗಾರ್ಡನ್ ಅಲ್ಲಿ ಬಂದಿರತಕ್ಕಂತ ಎಲ್ಲಾ ವೆಜಿಟೇಬಲ್ ಅನ್ನ ಯಾವ ರೀತಿ ಬೆಳೆದಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ನಾನು ಬೆಳೆದಿರೋ ಎಲ್ಲಾ ವೆಜಿಟೇಬಲ್ ಕೂಡ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ವೇಲಿ ನಾನು ಬೆಳೀತಾ ಇದ್ದೀನಿ. ಅದು ನನ್ನ ಬೆಂಗಳೂರಿನ ಮನೆಯ ಮೇಲೆ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ವೇಲೇ ಎಲ್ಲಾ ವೆಜಿಟೇಬಲ್ ಬೆಳೀತಾ ಇದ್ದೀನಿ. ಇವತ್ತು ನನ್ನ ಟೆರಸ್ ಗಾರ್ಡನ್ ಅಲ್ಲಿ ಮೂಲಂಗಿ ಕಾಯಿ ಇದೆ, ಮೂಲಂಗಿ ಬೆಳೆದಿದ್ದೀನಿ, ಮೆಣಸಿನ ಗಿಡ ಇದೆ, ಚೆಂಡು ಹೂ ಇದೆ, ಶ್ರಾವಣ ಮಾಸ ಇರೋದ್ರಿಂದ ಆ, ಹೂ ಇದೆ, ಆಮೇಲೆ ಬಾಳೆ ಎಲೆ ಇದೆ, ಆಮೇಲೆ ಆ, ಟೊಮೆಟೊ ಗಿಡ, ಚೆರಿ ಟೊಮೆಟೊ ಇದೆ, ದಪ್ಪ ಟೊಮೆಟೊ ಇದೆ, ಪುಂಡಿ ಸೊಪ್ಪು ಇದೆ. ಈ ತರ ನಾನು ಹಲವಾರು ವೆಜಿಟೇಬಲ್ ಅನ್ನ ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಬೆಳೀತಾ ಇದ್ದೀನಿ. ಇದನ್ನ ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ಅದರ ಜೊತೆಗೆ ಹಾರ್ವೆಸ್ಟು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ನೋಡಿ, ಒಂದೇ ಒಂದು ಗಿಡ ಇದು, ಇಷ್ಟು ಕಾಯಿ ಕೊಡ್ತಾ ಇದೆ. ಇದನ್ನು ಬೆಳೆಯೋದು ತುಂಬಾ ಈಸಿ. ಒಂದೇ ಒಂದು ಪ್ಲಾಂಟ್ ಇದು, ತುಂಬಾ ಚೆನ್ನಾಗಿ ಬೆಳೆದಿದೆ, ಕಾಯಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈ ಒಂದು ಪಾಟ್ ಅಲ್ಲಿ ನಾನು ಏನೇ ಏನ್ ಮಾಡಿದೀನಿ ಅಂತಂದ್ರೆ, ಒಂದು ಮೂಲಂಗಿ ಇದೆ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪಿದೆ, ಈ ಸೆಂಟರ್ ಅಲ್ಲಿ ಒಂದು ಮೆಣಸಿನ ಗಿಡ ಇದೆ, ಚಿಕ್ಕದಿದೆ, ದೊಡ್ಡದೇನಲ್ಲ. ಅದ್ರ ಜೊತೆಗೆ ಒಂದು ಚೆಂಡು ಹೂವಿನ ಗಿಡ ಇದೆ. ಸೊ ಈ ನನ್ನ ಪಾಟ್ ಸೈಜ್ ಎಷ್ಟಿದೆ ಅಂತಂದ್ರೆ two by one point five feet ಇದೆ. ಟೂ ಫೀಟ್ ಅಗಲ ಇದೆ, one point five feet height ಇದೆ, ಇಷ್ಟೇ. ಸೊ ಇಲ್ಲಿ ನೋಡಿ ಮೂಲಂಗಿ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ನೋಡಿ ಈ ಪಾಟ್ ಎಷ್ಟಿದೆ, ಇದು ಒಂದು ಸ್ವಲ್ಪ ಸ್ಮಾಲ್ ಇದೆ. ಇದರಲ್ಲಿ ಚೆರಿ ಟೊಮೆಟೊ ಗಿಡ ಇದೆ. ಆಮೇಲೆ ಇಲ್ಲಿ ಮೂಲಂಗಿ ಬಂದಿದೆ. ಮೂಲಂಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ಈ ಪಾಟ್ ಅಲ್ಲಿ ದಪ್ಪ ಇದೆ ಇನ್ನು ಮೂಲಂಗಿ. ಇವಾಗ ಇದನ್ನು ಕೂಡ ನಿಮ್ಗೆ ಹಾರ್ವೆಸ್ಟ್ ಮಾಡಿ ತೋರಿಸ್ತೀನಿ ನಾನು. ಫಸ್ಟ್ ನಿಮಗೆ ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಇರುವಂತ ಎಲ್ಲಾ ವೆಜಿಟೇಬಲ್ ಏನೇನು ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಇದು ನೋಡಿ, ಇದು ಸೌತೆ ಬಳ್ಳಿ, ಇದು ಇದು ಆಲ್ಮೋಸ್ಟ್ ಈಗ ಮುಗಿದೋಯ್ತು ಇದ್ರದ್ದು. ಇದನ್ನ ನಾನು ಈಗ ತೆಗಿಬೇಕು. ಈಗ ನಾನು ಲಾಸ್ಟ್ ಟೈಮ್ ನಿಮಗೆ ಒಂದು ವಿಡಿಯೋ ಮಾಡಿದ್ದೆ, ಈ ಗಂಟು ಹೆಂಗ್ ಹಾಕ್ಬೇಕಂತ. ಸೊ ಇವಾಗ ಈ ತರ ನೀವು ಆ, ಈ ಬೆಳೆಗೆಜ್ಜೆಯಿಂದ ಹಾಕಿದ್ರೆ ಎಷ್ಟು ಈಸಿ ನೋಡಿ ಇದನ್ನೆಲ್ಲ ರಿಮೂವ್ ಮಾಡೋದು ಅಂತ. ಹಿಂಗ್ ಮಾಡ್ಬಿಟ್ರೆ ಬಂದ್ಬಿಡುತ್ತೆ. ಆಮೇಲೆ ಇದೇನು ಇಫೆಕ್ಟ್ ಆಗಲ್ಲ. ಅದೇ ನೀವು ಏನಾದ್ರು ಈ ಪ್ಲಾಸ್ಟಿಕ್ ಅಥವಾ ಏನೋ ಒಂದು ದಾರ ಹಾಕಿ ಕಟ್ಟಿದ್ರೆ ನೀವು ಕಟ್ ಬಿಚ್ಚಬೇಕಾಗತ್ತೆ. ಬಟ್ ಇದನ್ನ ಆತರ ಇಲ್ಲ, ಹಿಂಗ್ ಎಳ್ಬಿಟ್ರೆ ಎಲ್ಲ ಸೇರಿ ಬಂದ್ಬಿಡುತ್ತೆ. ಓಕೆ, ಇದು ಒಂದು ನಿಮಗೆ ಅಪ್ಡೇಟ್ ಕೊಡ್ಬೇಕಾಗಿತ್ತು. ಇದ್ರ ಜೊತೆಗೆ ಇವಾಗ ಶ್ರಾವಣ ಮಾಸ ಇರೋದ್ರಿಂದ ನೋಡಿ ಬಾಳೆದೆಲೆ ನನ್ನ ಟೆರೆಸ್ ಗಾರ್ಡನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗೆ ಬಾಳೆಕಾಯಿ ಬರುತ್ತೆ ಇಲ್ಲೋ ಗೊತ್ತಿಲ್ಲ, ಅಟ್ಲೀಸ್ಟ್ ನನಗೆ ಬಾಳೆದೆಲೆ ಬಂದ್ರೆ ಸಾಕು. ನಾನು ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಬಾಳೆ ಗಿಡನ ಹಾಕಿರೋದು. ಆಮೇಲೆ ಟೊಮೆಟೊ ಬಂದ್ ಬರ್ತಾ ಇದೆ, ಅಲ್ಲಿ ಸ್ಟಾರ್ಟ್ ಆಗಿದೆ ಕಾಯಿ, ನೀವು ನೋಡ್ತಿರ್ಬೋದು.
ಇಲ್ಲಿ ನೋಡಿ, ಇದು ಒಂದೇ ಒಂದು ಗಿಡ. ಇಲ್ಲಿ ಈ ಈ ಈ ದೊಡ್ಡ ಪಾಟ್ ಇದೆ ಆಕ್ಚುಲಿ. ಇದರಲ್ಲಿ ನಾನು ಮೂರು ಟೊಮೆಟೊ ಗಿಡ ಹಾಕಿದ್ದೀನಿ. ಮೂರು ಟೊಮೆಟೊ ಗಿಡ ಇದು ಇದು ಫ್ಲವರ್ ಸ್ಟಾರ್ಟ್ ಆಗಿದೆ. ಬಟ್ ಇಲ್ಲಿ ಬ್ಯಾಕ್ ಸೈಡ್ ಇನ್ನೂ ಒಂದು ಕಾಯಿ ಸ್ಟಾರ್ಟ್ ಆಗಿದೆ. ಓಕೆ, ಆಮೇಲೆ ಇಲ್ಲಿ ಕಾಯಿ ಇದೆ. ಅದೇ ರೀತಿ ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಒಂದೇ ಒಂದು ನಿಂಬೆ ಹಣ್ಣಿನ ಗಿಡ ಇದೆ, ಚಿಕ್ಕ ನಿಂಬೆ ಹಣ್ಣಿನ ಗಿಡ. ಇದರಲ್ಲಿ ನಾನು ಆಲ್ಮೋಸ್ಟ್ ಒಂದು ಮೂವತ್ತರಿಂದ ನಲವತ್ತು ಕಾಯಿ ನಾನು ಆಲ್ರೆಡಿ ತಗೊಂಡಿದ್ದೀನಿ. ಈ ಸಾರಿ ನನಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಕಾಯಿ ಇದೆ ಇದರಲ್ಲಿ. ಇಲ್ಲಿ ನೋಡಿ ನೀವು ನೋಡಿ, ಈ ಪಾಟಲ್ಲಿ ನಾನು ಏನ್ ಮಾಡಿದ್ದೀನಿ, ಒಂದು ಟೊಮೆಟೊ ಗಿಡ ಇದೆ. ಓಕೆ, ಅದ್ರ ಜೊತೆಗೆ ಪಾಲಕ್ ಹಾಕಿದ್ದೀನಿ. ಪಾಲಕು ಬದನೆ ಗಿಡ ಇದೆ. ಇದೇನು ಅಷ್ಟು ದೊಡ್ಡ ಪಾಟ್ ಅಲ್ಲ, ಬಟ್ ಓಕೆ. ಇದು ಕಬ್ಬು ನನಗೆ ಆಲ್ಮೋಸ್ಟ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಕಬ್ಬು ಇದೆ. ಸೊ ಇವಾಗ ನನಗೆ ಇದು ಪೂಜೆಗೆ ಸಫಿಶಿಯೆಂಟ್ ಆಗುತ್ತೆ. ನೀವು ಆಮೇಲೆ ಇದ್ರ ಜೊತೆಗೆ ಇಲ್ಲಿ ನೋಡಿ, ಈ ಒಂದು ಪಾಟಲ್ಲಿ ಕೂಡ ಮೂಲಂಗಿ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಮೂಲಂಗಿ ಚೆನ್ನಾಗೇ ಬರ್ತಾ ಇದೆ. ಇದ್ರ ಜೊತೆಗೆ ಇಲ್ಲಿ ನೋಡಿ, ಆ ಅದ್ ನಾನು ಹೇಳ್ದಂಗೆ ಪುಂಡೆ ಸೊಪ್ಪು ನಾವು ಜಾಸ್ತಿ ಮಾಡ್ತೀವಿ ಮನೆಯಲ್ಲಿ. ಸೊ ಅದು ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದನ್ನು ಕೂಡ ಹಾರ್ವೆಸ್ಟ್ ಮಾಡ್ತೀನಿ ನಾನು. ಇಲ್ಲಿ ರಾಜಗಿರಿ ಸೊಪ್ಪು ಬಂದಿದೆ, ಬಟ್ ಏನಾಯ್ತು ಅಂತಂದ್ರೆ ನನಗೆ ಇದು ಕಟ್ ಮಾಡಕ್ ಟೈಮ್ ಸಿಗ್ಲಿಲ್ಲ ಈ ಸರಿ, ಬೀಜ ಆಗ್ತಾ ಇದೆ. ಇವಾಗ ಇದನ್ನ ನಾನು ಏನ್ ಮಾಡ್ತೀನಿ, ಕಟ್ ಮಾಡಿ ಈ ಸೀಡ್ಸ್ ಅನ್ನ ಶೇಖರಣೆ ಮಾಡಿ ಇಡ್ತೀನಿ. ನನ್ನ ಫ್ಯೂಚರ್ ಅಲ್ಲಿ ಇನ್ ಕೇಸ್ ನನಗೆ ಮತ್ತೆ ರಾಜಗಿರಿ ಸೊಪ್ಪನ್ನ ಹಾಕ್ಬೇಕಂತಂದ್ರೆ ಅದೇ ಸೀಡ್ಸ್ ಅನ್ನ ಯೂಸ್ ಮಾಡ್ತಾ ಇರ್ತೀನಿ. ಆಮೇಲೆ ಇಲ್ಲಿ ನೋಡಿ, ಟೊಮೆಟೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲಾ ಪಾಟಲ್ಲೂ ಕೂಡ ಒಂದೊಂದು ಎರಡೆರಡು ಟೊಮೆಟೊ ಇದೆ. ಇಲ್ಲಿ ನೋಡಿ, ಗೋಡೆ ಮೇಲೆ ಹಂಗೆ ಬೆಳೀತಾ ಇದೆ. ಈ ಒಂದು ಪಾಟಲ್ಲಿ ಎರಡು ಟೊಮೆಟೊ ಇದೆ, ಒಂದು ಇಲ್ಲಿದೆ, ಇನ್ನೊಂದು ಆ ಕಡೆ ಇದೆ. ಓಕೆ, ಆಮೇಲೆ ಈ ಪಾಟಲ್ಲಿ ಕೂಡ ಒಂದು ಟೊಮೆಟೊ ಗಿಡ ಇದೆ. ಈ ತರ ನಾನು ಏನಂದ್ರೆ ಒಂದು ಪಾಟಲ್ಲಿ ಎರಡೆರಡು ಮೂರ್ ಮೂರು ಟೊಮೆಟೊ ಗಿಡ ಹಾಕಿದ್ದೀನಿ. ಸೊ ಇವಾಗ ಹಾರ್ವೆಸ್ಟ್ ಮಾಡ್ತಾ ಹೋಗೋಣ. ಫಸ್ಟಿಗೆ ನಿಮಗೆ ಟೊಮೆಟೊ ಹಾರ್ವೆಸ್ಟಿಂಗ್ ನಾನು ತೋರಿಸ್ತೀನಿ. ಇಲ್ಲಿ ಒಂದೇ ಒಂದು ಹಣ್ಣಾಗಿದೆ ಕಾಯಿ ಈ ಗಿಡದಲ್ಲಿ. ಇಲ್ಲಿ ನೋಡಿ ಪಾಲಕ್ ಬಂದಿದೆ. ಇವಾಗ ಪಾಲಕನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಈ ಬೇರೆಲ್ಲ ನಾನು ಮನೆಗೆ ತಗೊಂಡು ಹೋಗಲ್ಲ, ಇದನ್ನ ಇಷ್ಟೇ ಕಟ್ ಮಾಡಿ ಎಲೆ ಮಾತ್ರ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಎಲೆ ಕಟ್ ಮಾಡಿ ಮತ್ತೆ ಬೆಳೆಕ್ ಬಿಡ್ತಾರೆ, ಬಟ್ ಅದು ಅಷ್ಟು ಟೇಸ್ಟ್ ಬರಲ್ಲ. ನಾನು ಒನ್ ಟೈಮ್ ಫುಲ್ ಬೆಳೆ ಬೆಳೆದ್ಮೇಲೆ ಇಷ್ಟು ತಗೊಂಡು ನಾನು ಅದನ್ನ ಕಿತ್ತು ಬಿಸಾಕ್ಬಿಡ್ತೀನಿ. ಇವಾಗ ನಿಮಗೆ ನಾನು ನೆಕ್ಸ್ಟ್ ತೋರಿಸಿರೋದು ಇದು ಪುಂಡೆ ಸೊಪ್ಪು. ಸೊ ಇದನ್ನ ಏನ್ ಮಾಡ್ತೀನಿ ಅಂದ್ರೆ ಇದು ಎರಡರಿಂದ ಮೂರು ಸರಿ ನೀವು ತೆಗಿಬೋದು. ಸೊ ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಈ ಲೆವೆಲ್ಗೆ ನಾನು ಕಟ್ ಮಾಡ್ತೀನಿ. ಅವಾಗ ಇದು ಇಲ್ಲಿ ಬ್ರಾಂಚಸ್ ಬಂದು ಹತ್ರ ಇಲ್ಲಿ ಬ್ರಾಂಚಸ್ ಬಂದು ಮತ್ತೆ ಇದು ನಮಗೆ ಸೊಪ್ಪು ಬರುತ್ತೆ.
ನೋಡಿ, ಎರಡು ಗಿಡ ಇದು. ಇನ್ನು ಈ ಕಡೆ ಇದೆ. ಸೊ ಇಲ್ಲಿ ಒಂದಿದೆ, ಎರಡಿದೆ ಇಲ್ಲಿ. ಇದು ನೋಡಿ, ಇದು ಕೂಡ ಅಷ್ಟೇ ಒಂದು ಪಾಟಲ್ಲಿ ಹಾಕಿರೋದು. ಈ ಈ ಸೊಪ್ಪನ್ನ ನಾವು ಆಕ್ಚುಲಿ ಜಾಸ್ತಿ ತಿಂದ್ರೆ ಒಳ್ಳೇದು. ಎರಡನ್ನೂ ಹಾರ್ವೆಸ್ಟ್ ಮಾಡ್ತೀನಿ ಸಿ- ಒಂದೇ ಟೈಮ್ಗೆ. ನೋಡಿ, ಈ ಲೆವೆಲ್ ಕಟ್ ಮಾಡ್ತೀನಿ, ಒಂದು ಟೂ ಫೀಟ್ ಬಿಟ್ಟು ಕಟ್ ಮಾಡ್ತಾ ಇದೀನಿ. ಆ್ಯಕ್ಚುಲಿ ನಾವು ಇಷ್ಟು ಬೆಳಕು ಬಿಡಬಾರ್ದು, ಮುಂಚೆನೆ ಕಟ್ ಮಾಡ್ಬೋದು. ನೋಡಿ, ಉಂಡೆ ಸೊಪ್ಪು ಇದು. ಇಷ್ಟ ಆದರೆ ನನಗೆ ಮನೆಗೆ ಸಾಕಾಗುತ್ತೆ. ಇನ್ನೂ ಆ ಕಡೆ ಇದೆ, ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ. ಇದನ್ನ ನಾನು ನೆಕ್ಸ್ಟ್ ಇದಕ್ಕೆ ಕಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಸುಮಾರು ಇದೆ, ಆ ಕಡೆ ಎಲ್ಲ ನಾನು ಬೆಳೆದಿದ್ದೀನಿ. ಬಟ್ ಇವಾಗ ನನಗೆ ಇಷ್ಟು ಮಾತ್ರ ನನ್ನ ಮನೆಗೆ ಇವಾಗ ಒನ್ ಟೈಮ್ ಸಾಕಾಗುತ್ತೆ. ಸೊ ಈ ರಾಜಗಿರ ಸೊಪ್ಪು ಇದು ಗ್ರೀನ್, ಇದು ಇದು ಆಲ್ರೆಡಿ ನಮಗೆ ಸೀಡ್ಸ್ ಸಿಕ್ಕಾಪಟ್ಟೆ ಬಂದಿದೆ. ಇದನ್ನ ಸೀಡ್ಸ್ಗೋಸ್ಕರ ಬಿಟ್ಟಿದ್ದೀನಿ. ಈ ಕಡೆ ಕೂಡ ಆ್ಯಕ್ಚುಲಿ ಇದು ನಾನು ಕಟ್ ಮಾಡಿದ್ರೆ ಆಗ್ತಾ ಇತ್ತು, ಸುಮಾರು ಇದೆ ನೋಡಿ ಇದರಲ್ಲಿ. ಇದನ್ನ ಏನು ಮಾಡ್ತೀನಿ ಇವಾಗ ನಾನು ಸೀಡ್ಸ್ಗೋಸ್ಕರ ಬಿಡ್ತಾ ಇದ್ದೀನಿ. ಇದನ್ನ ಇವಾಗ ಕಟ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಫ್ಯೂಚರಲ್ಲಿ ನನಗೆ ಸೀಡ್ಸ್ ಬೇಕಾದರೆ ಇದನ್ನೇ ನಾನು ಯೂಸ್ ಮಾಡ್ತೀನಿ. ಓಕೆ.